ಹಲೋ, ಹಾಯ್, ನಮಸ್ಕಾರ, welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಈಗಾಗಲೇ ನಾವು ಹಲವಾರು ಗಿಡಮೂಲಿಕೆಗಳ ಬಗ್ಗೆ ಮಾಹಿತಿನ ನೋಡಿದ್ದೇವೆ. ಹಾಗೆಯೇ ಕೆಲವೊಂದು ಗಿಡಗಳ ಪರಿಚಯವನ್ನು ಸಹ ನಿಮ್ಗೆ ನಾನು ಮಾಡಿಕೊಟ್ಟಿದ್ದೇನೆ. ಆದರೆ ಇವತ್ತು ತುಂಬ ಪರಿಮಳಯುಕ್ತವಾದಂತಹ ಒಂದು ವಿಶೇಷ ಗಿಡವನ್ನು ನಿಮ್ಗೆ ನಾನು ಪರಿಚಯ ಮಾಡಲಿಕ್ಕೆ ಹೊರಟಿದ್ದೇನೆ. ಬಹಳಷ್ಟು ಜನರಿಗೆ ಈ ಒಂದು ಗಿಡದ ಬಗ್ಗೆ ಪರಿಚಯ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನು. ನಿಮ್ಮಲ್ಲಿ ಕೆಲವೊಬ್ಬರು ಕೇಳಿರಬಹುದು, ಮಿಂಟ್ ತುಳಸಿ ಅಂತ ಹೇಳಿ ಅಥವಾ ಕರ್ಪೂರ ತುಳಸಿ ಅಂತ ಹೇಳಿ, ವಿಕ್ಸ್ ತುಳಸಿ ಅಂತ ಹೇಳಿ ಕೇಳಿರ್ತೀರಿ. ಯಾವತ್ತಾದರೂ ಈ ಗಿಡವನ್ನು ನೋಡಿದ್ದೀರಾ? ಇದರ ಪರಿಮಳವನ್ನು ನೀವು ಯಾವತ್ತಾದರೂ ಅನುಭವಿಸಿದ್ದೀರಾ? ಬಹಳಷ್ಟು ಒಂದು ಚಂದವಾದಂತಹ, ಹಿತವಾದಂತಹ ಪರಿಮಳವನ್ನು ಹೊಂದಿರುವಂತಹ, ಹಾಗೆಯೇ ಬಹಳಷ್ಟು ಆರೋಗ್ಯಕ್ಕೆ ಲಾಭವನ್ನು ನೀಡುವಂತಹ ಒಂದು ಗಿಡ. ನಾನಿವತ್ತು ನಿಮಗೆ ಈ ಗಿಡದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ನೀಡ್ತೀನಿ. ಇದು ಕೇವಲ ಪರಿಮಳ ಮಾತ್ರನಾ ಅಥವಾ ನಮ್ಮ ದೇಹಕ್ಕೆ ಏನಾದರೂ ಬೆನಿಫಿಟ್ಗಳಿದೆಯಾ? ನಾವು ಇದನ್ನು ಪ್ರತಿನಿತ್ಯ ಜೀವನದಲ್ಲಿ ಉಪಯೋಗ ಮಾಡ್ಬೋದಾ? ಮಾಡಬಹುದಾದರೆ ಯಾವ ರೀತಿ ಮಾಡಬಹುದು? ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಬಹುದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ನೀವು ಸಾಮಾನ್ಯವಾದಂತಹ ತುಳಸಿಯನ್ನು ನೋಡಿರ್ತೀರಿ. ಅದರಲ್ಲಿ ಕಪ್ಪು ತುಳಸಿ ಬರುತ್ತೆ, ಇನ್ನೊಂದು ಬಿಳಿ ತುಳಸಿ ಅಥವಾ ಹಸಿರು ತುಳಸಿ ನೀವು ನೋಡಿರ್ತೀರಿ. ಆದರೆ ನಾನು ಇವತ್ತು ತೋರಿಸುವಂತಹ ಈ ಒಂದು ಮಿಂಟ್ ತುಳಸಿ ನೀವು ನೋಡಿರ್ಲಿಕ್ಕಿಲ್ಲ. ನಾನು ನಿಮಗೆ ಹೇಳಿದ ಹಾಗೆ ನೋಡಿ, ಇದು ಒಂದು ಹಸಿರು ತುಳಸಿ, ಸಾಮಾನ್ಯವಾಗಿ ನಮ್ಮ ಮನೆಯ ಹತ್ತಿರ ಸಿಗುವಂತಹ ಒಂದು ತುಳಸಿ. ಹಾಗೆಯೇ ಇದು ಬಂದು ನೋಡಿ ಕಪ್ಪು ತುಳಸಿ. ನಮ್ಮ ಮನೆಯಲ್ಲಿ ಎರಡೂ ಕೂಡ ಇದೆ. ಇಷ್ಟೇ ಅಲ್ಲ, ಇಲ್ಲಿ ಬಹಳಷ್ಟು ತುಳಸಿಯ ಗಿಡಗಳ ನೋಡ್ಬೋದು. ನಾನು ಎಷ್ಟು ಕಿತ್ತು ಹಾಕಿದ್ರು ಕೂಡ ಮತ್ತೆ ಮತ್ತೆ ಬರ್ತಾ ಇದೆ. ನಾವು ಕೆಲವೊಂದು ಇಟ್ಕೊಂಡಿದ್ದೀನಿ, ಯಾಕಂತಂದರೆ ಸ್ವಲ್ಪ ಮೆಡಿಸಿನ್ ಪ್ರಾಪರ್ಟೀಸ್ ಇರೋ ಇರೋದ್ರಿಂದ ನಮಗೆ ಪ್ರತಿನಿತ್ಯ ಜೀವನದಲ್ಲಿ ಉಪಯೋಗ ಆಗುತ್ತೆ ಅಂತ ಹೇಳಿ. ಕಪ್ಪು ತುಳಸಿ ಇಲ್ಲಿದೆ, ಹಾಗೆಯೇ ಇಲ್ಲಿ ಕೂಡ ಕಪ್ಪು ತುಳಸಿನ ಇಟ್ಟಿದ್ದೇನೆ. ಇದಿಷ್ಟು ಕಪ್ಪು ತುಳಸಿ. ಇಲ್ಲಿ ನೋಡ್ಬೋದು, ಇದು ಬಂದು ತುಂಬೆ ಗಿಡ. ಚಿಕ್ಕ ಮಕ್ಕಳಿರುವಾಗ ಔಷಧಿ ತುಂಬಾ ಉಪಯೋಗ ಆಗುವಂಥದ್ದು. ನಾನು ನಿಮಗೆ ಇವತ್ತು ಹೇಳಿಕೊಟ್ಟಿರುವಂಥ ಗಿಡ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮಿಂಟು ತುಳಸಿ ಅಂತ ಹೇಳಿ ಬಹಳಷ್ಟು ಘಮವನ್ನು ಹೊಂದಿರುತ್ತೆ, ತುಂಬ ಚೆನ್ನಾಗಿದೆ. ಇದು ಇವಾಗಷ್ಟೇ ಹೂ ಬಿಡ್ತಾ ಇದೆ. ನಾನೊಂದು ಸಣ್ಣ ಗಿಡವನ್ನು ತಂದಿದ್ದು, ತಂದು ಕ್ಲೀನಾಗಿ ನಟ್ಟು ಇಷ್ಟು ದೊಡ್ಡದಾಗಿ ಮಾಡಿದ್ದೀನಿ. ಇನ್ನು ಇದನ್ನು ಇದನ್ನಿನ್ನು ಮಲ್ಟಿ ಕ್ರಾಪ್ ಆಗಿ, ಅಂದರೆ ಇನ್ನೂ ಜಾಸ್ತಿ ನಾನು ಇದನ್ನು ಬೆಳೆಸಬೇಕು ಅಂತೇಳಿ ನೋಡ್ತಾ ಇದ್ದೀನಿ. ನೋಡೋಣ. ಆ್ಯಕ್ಚುಲಿ ನಾನು ಇದನ್ನು ತಗೊಂಬಂದಿದ್ದು ನರ್ಸರಿಯಲ್ಲಿ, ಸಣ್ಣ ಒಂದು ಗಿಡ ತಗೊಂಬಂದಿದ್ದು. ಇವಾಗ ನೋಡಿ ಇದು ಹೂ ಬಿಟ್ಟಿದೆ, ನಿಮಗಿಲ್ಲಿ ಕಾಣ್ತಿರ್ಬೋದು ಇದು ಹೂ ಬಿಟ್ಟಿರುವಂಥದ್ದು. ಇನ್ನು ಇದು ಬೀಜ ಹುಟ್ಟಿ ಈ ಬೀಜದಲ್ಲಿ ಸಹ ನಾವು ಗಿಡವನ್ನು ಬೆಳೆಸ್ಬೋದು. ನಮಗೆ ಮಾಮೂಲಿ ತುಳಸಿಯಂತೆ ಇದಕ್ಕೂ ಸಹ ಸ್ವಲ್ಪ ನಮಗೆ ಹುಳಗಳ ಕಾಟ ಇದೆ ನೋಡಿ. ಈ ರೀತಿಯಾಗಿ ಹುಳ ತಿನ್ನುವಂಥದ್ದು, ಇದೆಲ್ಲ ಹುಳ ತಿಂದಿದ್ದು.
ಇದರ ವಿಶೇಷತೆ ನಾನು ಹೇಳಿದ್ನಲ್ಲ, ಒಂದು ಎಲೆಯನ್ನು ತಗೋಬೇಕು. ಇದೊಂದು ಎಲೆ, ನಿಮಗೆ ನೋಡುವಾಗ ತುಳಸಿಯ ಎಲೆಯ ರೀತಿಯಲ್ಲೇ ಕಾಣುತ್ತೆ. ಏನು ಬಹಳಷ್ಟು ಡಿಫ್ರೆನ್ಸ್ ಏನಿಲ್ಲ, ಸ್ವಲ್ಪ ರಚನೆಯಲ್ಲಿ ಡಿಫ್ರೆನ್ಸ್ ಇದೆ. ಯಾಕಂತಂದರೆ ನಿಮಗೆ ತುಳಸಿಯ ಎಲೆ ಬಂದು ಇಲ್ಲಿ ಸಣ್ಣ ಸಣ್ಣದಾಗಿ ನಿಮಗೆ ಒಂದು ಗಚ್ಚು ಗಚ್ಚು ಬರುತ್ತೆ. ಬಟ್ ಇದು ಬಂದು ನಿಮಗೆ ಪ್ಲೈನಾಗಿ ಸ್ಮೂತಾಗಿ ಪ್ಲೈನಾಗಿ ನಾರ್ಮಲ್ ಆಗಿರುತ್ತೆ. ಈ ಗಿಡವು ಹೆಚ್ಚಾಗಿ ಭಾರತ ಮತ್ತು ನೇಪಾಳದಲ್ಲಿ ಕಂಡುಬರುತ್ತೆ. ಇದರ ವೈಜ್ಞಾನಿಕ ಹೆಸರು ಅಸಿಮಮ್ ಟೆನೋಇಫ್ಲೋರಮ್. ಸಾಮಾನ್ಯ ತುಳಸಿಯಂತೆ ಈ ತುಳಸಿಯು ಯಾವುದೇ ಪೂಜಾ ಕಾರ್ಯದಲ್ಲಿ ಬಳಸಲಾಗೋದಿಲ್ಲ. ಇದನ್ನು ಹೆಚ್ಚಾಗಿ ಆಯುರ್ವೇದದಲ್ಲಿ ಅಥವಾ ಸಾಂಪ್ರದಾಯಿಕ ಔಷಧ ಪದ್ಧತಿಯಲ್ಲಿ ಇದನ್ನು ಬಳಸಲಾಗತ್ತೆ. ನಾನು ನಿಮಗೆ ಆವಾಗಲೇ ಹೇಳಿದೆ, ಇದೊಂದು ಮೆಂತಲ್ ತರಹದ ಪರಿಮಳವನ್ನು ಕೊಡುತ್ತೆ ಅಂತೇಳಿ. ಹಾಗಾಗಿ ಈ ಒಂದು ಗಿಡವನ್ನು ಹೆಚ್ಚಾಗಿ ಉಸಿರಾಟದ ಸಮಸ್ಯೆಗಳಿಗೆ ಹಾಗೆಯೇ ಕೆಮ್ಮು, ನೆಗಡಿಯಂಥ ಸಮಸ್ಯೆಗಳಿಗೆ ಮನೆಮದ್ದಾಗಿ ಉಪಯೋಗಿಸಲಾಗತ್ತೆ. ನೀವು ಸಾಮಾನ್ಯವಾಗಿ ನೆಗಡಿಯಾದಾಗ ಅಥವಾ ಮೂಗು ಕಟ್ಟಿದಾಗ ಅಥವಾ ಉಸಿರಾಡಲಿಕ್ಕೆ ಸಮಸ್ಯೆ ಆದಾಗ ನೀವು ವಿಕ್ಸನ್ನು ಬಿಸಿನೀರಿಗೆ ಹಾಕಿ ಅದರ ಶಾಖವನ್ನು ತಗೊಳ್ಳೋದು ಸರ್ವಸಾಮಾನ್ಯ. ಆದರೆ ಆ ವಿಕ್ಸ್ ಬಂದು ಸ್ವಲ್ಪ ಕೆಮಿಕಲ್ ಆಗಿರೋದ್ರಿಂದ ನೀವು ನೈಸರ್ಗಿಕವಾಗಿ ಈ ಒಂದು ಮಿಂಟ್ ತುಳಸಿಯ ನಾಲ್ಕೈದು ಎಲೆಗಳನ್ನು ಬಿಸಿನೀರಿಗೆ ಹಾಕಿ ನೀವು ಅದರ ಆವಿಯನ್ನು ಕುಡಿಯೋದ್ರಿಂದ ಅಥವಾ ಅದರ ಆವಿಯನ್ನು ನೀವು ಮೂಗಿನ ಮುಖಾಂತರ ಸೇವನೆ ಮಾಡೋದ್ರಿಂದ ಮೂಗು ಕಟ್ಟುವಂಥದ್ದು, ಉಸಿರಾಟದ ಸಮಸ್ಯೆಗಳು, ಹಾಗೆಯೇ ತಲೆನೋವಂತಹ ಸಮಸ್ಯೆಗಳಿಗೆ, ನೆಗಡಿಯಂಥ ಸಮಸ್ಯೆಗಳಿಗೂ ಸಹ ಇದೊಂದು ಉತ್ತಮವಾದಂಥ ಮನೆಮದ್ದು ಅಂತ ಹೇಳಲಾಗತ್ತೆ. ಜೊತೆಗೆ ಕೆಮ್ಮನ್ನು ಸಹ ಕಡಿಮೆ ಮಾಡುವಂತಹ ಅತ್ಯದ್ಭುತ ಶಕ್ತಿಯನ್ನು ಈ ಒಂದು ಮಿಂಟ್ ತುಳಸಿ ಹೊಂದಿದೆ. ಇನ್ನು ಈ ತುಳಸಿಯನ್ನು ಉಪಯೋಗ ಮಾಡಿಕೊಂಡು ಚರ್ಮದ ಕೆಲವೊಂದು ಸಮಸ್ಯೆಗಳಿಂದ ಸಹ ನಾವು ಪರಿಹಾರವನ್ನು ಕಂಡುಕೋಬಹುದು. ನೀವು ಈ ಎಲೆಯನ್ನು ಜಜ್ಜಬೇಕು. ಜಜ್ಜಿದ ಎಲೆಯನ್ನು ಸಣ್ಣ ಗಾಯಗಳಿಗೆ ಅಥವಾ ಈ ಹುಳಕಜ್ಜಿ ಅಂತಾರೆ, ಆ ಹುಳಕಜ್ಜಿಗೆ, ಚರ್ಮದ ಕಿರಿಕಿರಿಗೆ ಅಥವಾ ಯಾವುದಾದ್ರೊಂದು ಕೀಟ ಕಚ್ಚಿದರೆ ಅದರಿಂದ ಆಗುವಂಥ ತುರಿಕೆಗೆ ಈ ಒಂದು ಎಲೆಯನ್ನು ಜಜ್ಜಿ ಹಚ್ಚೋದ್ರಿಂದ ಬಹಳಷ್ಟು ಉತ್ತಮವಾದಂತಹ ನಿಮಗೆ ಪರಿಹಾರವನ್ನು ಇದು ಒದಗಿಸಿಕೊಡುತ್ತೆ. ಇನ್ನು ಎಲ್ಲರ ಮನೆಯಲ್ಲಿ ಸರ್ವೇ ಸಾಮಾನ್ಯವಾದಂಥ ಸಮಸ್ಯೆ ಅಂದರೆ ಸೊಳ್ಳೆ ಮತ್ತು ನೊಣಗಳ ಕಾಟ. ಈ ಸೊಳ್ಳೆಗಳನ್ನು ಅಥವಾ ನೊಣಗಳನ್ನು ನಾವು ದೂರ ಇಡಬೇಕು ಅಂತ ಹೇಳಿ ನಾನಾ ರೀತಿಯ ಮಾರ್ಕೆಟಲ್ಲಿ ಸಿಗುವಂತಹ ಉತ್ಪನ್ನಗಳನ್ನು ಉಪಯೋಗ ಮಾಡ್ತೀವಿ. ಇದರಿಂದ ನಮ್ಮ ಆರೋಗ್ಯ ಹಾಳಾಗತ್ತೆ. ಆದರೆ ಈ ಒಂದು ಎಲೆಯ ರಸವನ್ನು ತೆಗೆದು ನೀವು ಸಿಂಪಡಣೆ ಮಾಡೋದ್ರಿಂದ ಸೊಳ್ಳೆಗಳು ಮತ್ತು ನೊಣಗಳಿಂದ ನಾವು ದೂರ ಆಗಬಹುದು. ಇದಕ್ಕೆ ಕಾರಣ ಏನಂತಂದರೆ ಈ ಒಂದು ಗಿಡವು ಹೊರಸೂಸುವಂತಹ ಬಲವಾದ ಮೆಂತಲ್ ಪರಿಣಾಮವೇ ಈ ಸೊಳ್ಳೆ ನೊಣಗಳನ್ನು ದೂರ ಮಾಡಲಿಕ್ಕೆ ಸಹಾಯ ಮಾಡುವಂಥದ್ದು. ಇನ್ನು ಸಾಮಾನ್ಯವಾಗಿ ಈ ಗಿಡವನ್ನು ನೀವು ಮನೆಯ ಒಳಗೂ ಕೂಡ ನೆಡಬಹುದು. ಈ ಗಿಡವನ್ನು ಮನೆಯ ಒಳಗಡೆ ನೆಡೋದ್ರಿಂದ ಗಾಳಿಯನ್ನು ಶುದ್ಧ ಮಾಡುತ್ತೆ. ಹಾಗೆಯೇ ಮನೆಯ ಒಳಗಿರುವಂತಹ ಅನೇಕ ರಾಸಾಯನಿಕ ಅಂಶಗಳನ್ನು ಹೀರಿಕೊಂಡು ಇದು ಉತ್ತಮವಾದಂತಹ ಶುದ್ಧವಾದ ಗಾಳಿಯನ್ನು ನಮಗೆ ಕೊಡುತ್ತೆ. ನಾವು ಶುದ್ಧವಾದಂತಹ ಗಾಳಿಯನ್ನು ಉಸಿರಾಡಲಿಕ್ಕೆ ಈ ಗಿಡ ನಮಗೆ ಸಹಾಯ ಮಾಡುತ್ತೆ. ಇನ್ನು ಸಾಮಾನ್ಯ ತುಳಸಿಯ ರೀತಿಯಲ್ಲಿ ಈ ತುಳಸಿ ಕೂಡ ನಮ್ಮ ಜೀರ್ಣಕ್ರಿಯೆಯನ್ನು ಸರಾಗವಾಗಿ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಜೊತೆಗೆ ತಲೆನೋವನ್ನು ಸಹ ನಿವಾರಿಸಲಿಕ್ಕೆ ಇದು ಬಹಳಷ್ಟು ಉತ್ತಮವಾದ ಔಷಧಿ ಅಂತ ನಾನು ಹೇಳ್ತೀನಿ. ಬಹಳಷ್ಟು ಜನರು ಸಹ ಹೇಳಿದ್ದಾರೆ. ನೀವು ಯಾವುದೇ ಒಂದು ಗಿಡವನ್ನಾಗಲಿ ಅಥವಾ ಯಾವುದೇ ಒಂದು ಸಪ್ಪನ್ನಾಗಲಿ ನಾವು ಅತಿಯಾಗಿ ಸೇವನೆ ಮಾಡಲಿಕ್ಕೆ ಹೋಗಬಾರ್ದು. ಇದರಿಂದ ಬೇರೆ ರೀತಿಯ ಸಮಸ್ಯೆಗಳು ತಂದೊಡ್ಡುವಂತಹ ಸಂದರ್ಭಗಳು ಸಹ ಬರ್ಬೋದು. ಇದು ಮರಣವಂತ ಇದು ಮರಣಾಂತಿಕ ಅಲ್ಲದಿದ್ದರೂ ಕೆಲವೊಂದು ಚರ್ಮದ ಕಿರಿಕಿರಿ ಆಗುವಂಥದ್ದು ಅಥವಾ ನಮ್ಮ ದೇಹದ ಒಳಗಡೆ ಕೆಲವೊಂದು ರಾಸಾಯನಿಕವಾದಂತಹ ಕಿರಿಕಿರಿ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಆದಷ್ಟು ಮಿತವಾಗಿ ಉಪಯೋಗ ಮಾಡೋದು ಉತ್ತಮ. ನೀವು ಈ ಮೆಂಥಾಲ್ ತುಳಸಿಯನ್ನು ಉಪಯೋಗ ಮಾಡಿಕೊಂಡು ಟೀಯನ್ನು ಸಹ ಮಾಡಿ ಕುಡಿಬಹುದು. ನೀವು ಸಾಮಾನ್ಯವಾಗಿ ಒಂದು ಲೋಟ ನೀರಿಗೆ ಒಂದು ಮೂರು ಎಲೆಯಷ್ಟು ಈ ಒಂದು ಕರ್ಪೂರ ತುಳಸಿಯನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಆನಂತರ ಸ್ವಲ್ಪ ಹನಿಯನ್ನು ಹಾಕಿ ನೀವು ಕುಡೀರಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಗಂಟಲಿನ ಕಿರಿಕಿರಿ ಇರುವಂಥದ್ದು, ಕಫದಂಥ ಸಮಸ್ಯೆಗೆ ಇದೊಂದು ಉತ್ತಮವಾದಂಥ ಔಷಧಿ. ಈ ಗಿಡದ ಎಲೆಗಳನ್ನು ನೀವು ಸೇವನೆ ಮಾಡೋದ್ರಿಂದ ನೀವು ಟೀ ರೂಪದಲ್ಲಿ ಆಗಲಿ ಅಥವಾ ಹಾಗೆ ನೀವು ತಿನ್ನೋದ್ರಿಂದನೂ ಸಹ ನಮ್ಮ ದೇಹದಲ್ಲಿರುವಂತಹ ಸೂಕ್ಷ್ಮಜೀವಿ ವಿರೋಧಿ ಹಾಗೆಯೇ ಉರಿಯೂತ ಶಮನಕಾರಿ ಮತ್ತು ಉತ್ಕರ್ಷಣ ನಿರೋಧಕ ಗುಣಗಳನ್ನು ಇದು ಹೊಂದಿರೋದ್ರಿಂದ ನಮ್ಮ ದೇಹಕ್ಕೆ ಅನೇಕ ರೀತಿಯ ಬೆನಿಫಿಟ್ಗಳನ್ನು ಇದು ನೀಡುತ್ತೆ. ಇನ್ನು ಕೆಲವರಿಗೆ ಬಹಳಷ್ಟು ಟೆನ್ಷನ್ ಆಗುತ್ತೆ. ನೀವು ಕೇಳೋ ನೀವು ಕೆಲವರು ಹೇಳೋದನ್ನ ಕೇಳಿರಬಹುದು, ನಾನು ಟೆನ್ಷನಲ್ಲಿದ್ದೀನಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ನೀವು ತುಂಬ ಒತ್ತಡಕ್ಕೆ ಒಳಗಾದರೆ ಒಂದು ಎರಡು ಎಲೆಯನ್ನು ಕೈಯಲ್ಲಿ ಹಿಜುಕಿ ಅದರ ಸ್ಮೆಲ್ಲನ್ನು ತಗೊಳ್ಳಿ. ನಿಮ್ಮ ಮನಸ್ಸು ಬಹಳಷ್ಟು ನಿರಾಳವಾಗಿ ನಿಮ್ಮ ಒತ್ತಡ ಕಡಿಮೆ ಆಗುತ್ತೆ. ಒಂದು ರೀತಿಯ ವಿಶ್ರಾಂತಿಯ ಅನುಭವ ನಮಗೆ ಸಿಗುತ್ತೆ. ಇದಕ್ಕೆ ಕಾರಣ ಇದರಲ್ಲಿರುವಂತಹ ಹಿತವಾದ ಪರಿಮಳ. ಈ ಒಂದು ಎಲೆಯನ್ನು ತಗೊಂಡು ಸ್ವಲ್ಪ ಈ ರೀತಿಯಾಗಿ ನೀವು ಮಾಡಿ ಸ್ಮೆಲ್ ತಗೊಂಡ್ರೆ ವಿಕ್ಸ್ ಅಥವಾ ಮೆಂಥಾಲ್ನ ಸ್ಮೆಲ್ ಬರುತ್ತೆ. ನೀವೊಂದು ಆ ವಿಕ್ಸ್ ಚಾಕ್ಲೇಟ್ ತಿಂದಿರ್ತೀರಲ್ವ, ಸೇಮ್ ಅದೇ ರೀತಿಯಾದಂತಹ ಒಂದು ಪರಿಮಳವನ್ನು ಹೊಂದಿದೆ. ಬಹಳಷ್ಟು ಚೆನ್ನಾಗುತ್ತೆ. ಇದರ ಮುಖ್ಯವಾದಂಥ ಬೆನಿಫಿಟ್ಟು ನಾನು ನನಗಾದಂಥ ಅನುಭವವನ್ನು ಹೇಳ್ತೇನೆ. ಸಾಮಾನ್ಯವಾಗಿ ನಿಮಗೆ ತಲೆನೋವಾದಾಗ ಈ ಒಂದು ಗಿಡದ ನಾಲ್ಕೈದು ಎಲೆ ತಗೊಂಡು ಸ್ವಲ್ಪ ಈ ರೀತಿಯಾಗಿ ನೀವು ಪುಡಿ ಮಾಡಿಕೊಳ್ಳಿ. ಆನಂತರ ಸ್ಮೆಲ್ ತಗೊಳ್ಳಿ, ತಲೆನೋವು ತುಂಬ ಬೇಗನೆ ಕಡಿಮೆ ಆಗುತ್ತೆ. ನಾನು ಬಹಳಷ್ಟು ಸಲ ಇದನ್ನು ಪ್ರಯತ್ನ ಮಾಡಿ ನನಗೆ ಉಪಯೋಗ ಆಗಿರೋದನ್ನ ನಿಮಗೆ ಸಹ ತಿಳಿಸಬೇಕು ಅಂತ ಹೇಳಿ ಇವತ್ತು ಈ ಗಿಡ ನಿಮಗೆ ನಾನು ಪರಿಚಯ ಮಾಡಿಸ್ತಾ ಇದ್ದೇನೆ.
ಸ್ನೇಹಿತರೆ, ನಾನು ಇದೇ ರೀತಿಯ ಬಹಳಷ್ಟು ಗಿಡಗಳ ಪರಿಚಯ ನಿಮಗೆ ನಾನು ಮಾಡಲಿಕ್ಕಿದ್ದೇನೆ. ನಾನು ಕೆಲವೊಂದು ಗಿಡಗಳನ್ನು ಇಲ್ಲಿ ನೆಟ್ಟು ಅದರ ಪೋಷಣೆ ಮಾಡ್ತಾ ಇದ್ದೀನಿ, ಯಾಕಂತಂದರೆ ನಿಮಗೆ ತೋರಿಸಬೇಕು ಅಂತ ಹೇಳಿ. ಹಾಗೆಯೇ ನಮ್ಮ ಆಯುರ್ವೇದವನ್ನು ನಾವು ಸ್ವಲ್ಪ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವ ಅಂತ ಹೇಳಿ. ಗಿಡವನ್ನು ಬೆಳೆಸೋದು ಕೂಡ ಹಾಗೆ ತುಂಬ ಖುಷಿ ಕೊಡುತ್ತೆ, ಜೊತೆಗೆ ಆರೋಗ್ಯವನ್ನು ಸಹ ಕಾಪಾಡುತ್ತೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಅತಿ ಮುಖ್ಯವಾದಂಥ ಮಾಹಿತಿ ಉಳ್ಳಂಥ ವಿಡಿಯೋಗಳು ನಿಮ್ಮ ಮುಂದೆ ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆಯೇ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಎನಿವೆ ಸ್ನೇಹಿತರೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಉಳ್ಳಂಥ ವಿಡಿಯೋ ಜೊತೆಗೆ. Thank you, bye bye, ನಮಸ್ಕಾರ.